ಸಿಲಿಕಾನ್ ಸಿಟಿಯಲ್ಲಿ ಜನರ ಫೇವ್ರೆಟ್ ತಾಣ ಅಂತ ಹೇಳಿದ್ರೆ ಅದು lalbagh. lalbagh ನಲ್ಲಿ ಇದೀಗ ಒಂದು ವಿಶೇಷವಾದ ಮರ ಇದೆ, rainbow tree ಅಂತ. ಸಾಮಾನ್ಯವಾಗಿ ಇದು ಹೆಚ್ಚಾಗಿ ಫಿಲಿಪೈನ್ಸ್ ಮತ್ತು ಇಂಡೋನೇಷ್ಯಾದಲ್ಲಿ ಕಾಣ ಸಿಗತ್ತೆ. ಆದ್ರೆ ಈಗ ನೀವೆಲ್ಲೂ ಹೋಗ್ಬೇಕಾಗಿಲ್ಲ, lalbaghಗೆ ಬಂದ್ರೆ ಸಾಕು, ಈ ಒಂದು ವಿಬ್ಗಯಾರ್ ಕಲರ್ 7 ಕಲರ್ ಕೂಡ ಕಾಣ್ತಾ ಹೋಗುತ್ತೆ. ಸೊ ಇದಕ್ಕೆ ಇದೀಗ 6ರಿಂದ 7 ವರ್ಷ ಆಗಿದೆ ಈ ಟ್ರೀಯನ್ನ ಇಲ್ಲಿ ಹಾಕಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಈ ಮರದಲ್ಲಿ ಯಾವ ರೀತಿ ಕಲರ್ಸ್ ಚೇಂಜ್ ಆಗುತ್ತೆ ಅಂತ. ಒಂದು ಸ್ವಲ್ಪ ಡಾರ್ಕ್ ಬ್ರೌನು, ಸೊ ಇಲ್ಲಿ ಗ್ರೀನಿಶ್ ಆಗಿದೆ, ಸೊ ಕೆಳಗೆ ಹೋದರೆ ಸ್ವಲ್ಪ ಪಿಂಕು. ಈಗಾಗಲೇ ಇದು 6-7 ಇಯರ್ಸ್ ಆಗಿರೋದ್ರಿಂದ ಇನ್ನೂ ಮತ್ತಷ್ಟು ವರ್ಷಗಳಲ್ಲಿ ಕರೆಕ್ಟಾಗಿ ಈ ಕಲರ್ಸ್ ಕಾಣಿಸುತ್ತೆ ಅಂತಾನೆ ಇಲ್ಲಿ ಹೇಳ್ತಾ ಇರುವಂಥದ್ದು. ಹಾಗಿದ್ರೆ ಈ ಒಂದು ವಿಬ್ಗಯಾರ್ ಟ್ರೀ ಫಿಲಿಪೈನ್ಸ್ ಮತ್ತೆ ಇಂಡೋನೇಷ್ಯಾದಲ್ಲಿ ಹೆಚ್ಚಾಗಿ ಬೆಳೆಯುವಂತಹ ಟ್ರೀ ಇದೀಗ ಸಿಲಿಕಾನ್ ಸಿಟಿ, ಅದರಲ್ಲೂ lalbaghಲ್ಲಿ ಕಾಣ ಸಿಗ್ತಾ ಇರೋದು ತುಂಬಾನೇ ಒಂದು ಖುಷಿಯ ವಿಚಾರ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಇಲ್ಲೇ ಡೆಪ್ಯೂಟಿ ಡೈರೆಕ್ಟರ್ ಆದಂತ ಕುಸುಮಾ ಮೇಡಮ್ ಹತ್ರ ಕೇಳ್ತಾ ಹೋಗ್ತೀನಿ. Hello madam.
Hello. ಹ್ಞೂ ಹ್ಞೂ.
ಓಕೆ, ಈ ಒಂದು ಮರದ ಬಗ್ಗೆ ಹೇಳೋದಾದ್ರೆ?
ಓಕೆ, ಇದು ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ನೀಲಗಿರಿ ಜಾತಿಗೆ ಸೇರಿದಂಥ ಮರ ಇದು, eucalyptus tree.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಏನಂದರೆ ನಿಮಗೆ ನಮ್ಮ ಯೂಶ್ವಲಿ ನೀಲಗಿರಿ ಮರ ಗ್ರೇ ಮತ್ತು ವೈಟ್ ಕಲರಲ್ಲಿ ಇರುತ್ತೆ.
ಹ್ಮ್
ಇಲ್ಲಿ ನಮಗೆ ಒಂದು 7 ಥರದ್ದು ಕಲರ್ ಕಾಣಿಸುತ್ತೆ.
ಹ್ಮ್
ಈಗಾಗಲೇ ನೀವು ನಮ್ಮಲ್ಲಿ ಈಗ 6 ವರ್ಷದ ಹಳೆ ಮರ ಇದು, 6 ವರ್ಷದ ಹಿಂದೆ ನೆಟ್ಟಿದ್ದು.
ಹ್ಮ್ ಹ್ಮ್
ಈಗಾಗಲೇ ಒಂದು 3-4 ಕಲರ್ಸ್ ನಿಮಗೆ ಕಾಣ್ತಾ ಇದೆ.
ಓಕೆ ಮೇಡಮ್, 6 ಇಯರ್ಸ್ ಮುಂಚೆ ಅಂತ ಹೇಳಿದ್ರಿ, ಆಗ ನೆಡುವಂತ ಸಂದರ್ಭದಲ್ಲಿ ಇದರ ಕಾಸ್ಟ್ ಎಷ್ಟಾಗಿತ್ತು ಅಂತ?
ಒಂದು 50,000ಕ್ಕೆ ತೊಗೊಂಡು ಬಂದು ನೆಟ್ಟಿರೋದು ಆವಾಗ.
ಹ್ಮ್
ಏನಂದರೆ ಹೊಸ ಇಂಟ್ರೊಡಕ್ಷನ್ ಮಾಡಿದಾಗ, ಹೊಸ ಸ್ಪೀಸೀಸ್ಗೆ ಸ್ವಲ್ಪ ಇಂಟ್ರೊಡಕ್ಷನ್ ಮಾಡಿದಾಗ ಕಾಸ್ಟ್ಲಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ again age of the tree ಮೇಲೆ ಮತ್ತು ಅದು ಹೈಟ್ ಆಫ್ the seedlings ಮೇಲೆ ರೇಟ್ ಫಿಕ್ಸ್ ಆಗಿರುತ್ತೆ.
ಹ್ಮ್ ಓಕೆ, ಇದು ಫ್ರೀಕ್ವೆಂಟ್ ಆಗಿ ಫರ್ಟಿಲೈಸರ್ ಹಾಕ್ತಾ ಇರ್ಬೇಕಾ ಹೇಗೆ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಇದು ನಾವು ನೀರು ಕೊಡ್ತೀವಿ.
ಹಾಂ,
ಇನಿಷಿಯಲ್ ಸ್ಟೇಜ್ 1-2 ಇಯರ್ಸು ಆರೈಕೆ ತುಂಬ ಬೇಕಾಗುತ್ತೆ, ಯಾವುದೇ ಮರ ಆದರೂ.
ಓಕೆ. ಹ್ಮ್
ಆಮೇಲೆ ಅದು ಹೋಗ್ತಾ ಹೋಗ್ತಾ ಬೆಳ್ಕೊಂಡು ಹೋಗುತ್ತೆ, ನ್ಯಾಚುರಲಾಗಿ ಅದನ್ನೇ ಬೆಳ್ಕೊಂಡು ಹೋಗುತ್ತೆ. ಅಲ್ಲಿ ಬಿದ್ದಿರೋ ಎಲೆಗಳಿಂದನೇ ಮಲ್ಚ್ ಮಾಡಿ ನಾವು ನೀರು ಕೊಡ್ತೀವಿ ಅಷ್ಟೇ. ಬಟ್ ಅದಕ್ಕೆ
ಈಗ ಕಂಪ್ಲೀಟ್ ಆಗಿ ಎಷ್ಟು ವರ್ಷ ಆದ್ಮೇಲೆ ಇದು ಕಲರ್ಸ್ ಕಾಣಿಸ್?
ಇನ್ನೊಂದು 3-4 ವರ್ಷ ಆದಮೇಲೆ ಏನಂದರೆ ಸ್ಟೆಮ್ ಸೈಜು ಥಿಕ್ನೆಸ್ಸು ಜಾಸ್ತಿ ಆಗಬೇಕು.
ಹಾಂ.
ಆಗ ನಿಮಗೆ ಕಂಪ್ಲೀಟಾಗಿ ಕಲರ್ಸ್ ಕಾಣಿಸುತ್ತೆ.
ಹ್ಮ್
ಅದು ಒಂದು 7 ಕಲರ್ಸ್ ನೀವು ಕಾಣ್ಬೋದು.
ಹ್ಮ್
ಈಗಾಗಲೇ ಒಂದು 4 ಕಲರ್ಸ್ ನಿಮ್ಗೆ ಕಾಣ್ತಾ ಇದೆ ಈಗಾಗಲೇ.
ಹ್ಮ್
ಸೊ ಆ ಸೈಜ್ ಜಾಸ್ತಿ ಆದಾಗ ನಿಮಗೆ ವಿಸಿಬಿಲಿಟಿ ಇರುತ್ತೆ ನೀಟಾಗಿ.
ಓಕೆ, ಅಂದ್ರೆ lalbaghಲ್ಲಿ ಬೊಟಾನಿಕಲ್ ಗಾರ್ಡನ್ ಅಲ್ಲಿ ಯಾವ್ದಾದ್ರು ಒಂದು ಹೊಸದನ್ನ ನೀವು ಇಂಟ್ರೊಡ್ಯೂಸ್ ಮಾಡ್ತಾನೆ ಇರ್ತೀರಿ, ಇದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ, ಈಗ ನಿಮಗೆಲ್ಲ ಗೊತ್ತಿದೆ, Lalbagh is a botanical garden, ಸಸ್ಯಶಾಸ್ತ್ರೀಯ ತೋಟ.
ಹ್ಮ್
ಸೊ ಇಲ್ಲಿ ನಮಗೆ ಮುಖ್ಯ ಉದ್ದೇಶ ಇಲ್ಲಿ ಬೇರೆ ಬೇರೆ ತಳಿಗಳನ್ನ, ಬೇರೆ ಬೇರೆ ಜಾತಿಯ ತಳಿಗಳನ್ನ ನಾವು ಹೊರದೇಶದಿಂದ ಇರ್ಬೋದು ಅಥವಾ ಸ್ವದೇಶಿ ತಳಿಗಳನ್ನ ಇರ್ಬೋದು, ಯಾವ್ದು ಇಲ್ಲಿ ಇರಲ್ವೋ ಅದನ್ನು ನಾವು ಇಂಟ್ರೊಡ್ಯೂಸ್ ಮಾಡೋದು.
ಹ್ಮ್ ಹ್ಮ್
ಮೋರ್ ಲೈಕ್ ಎಜುಕೇಷ್ನಲ್ ಪರ್ಪಸ್ಸು, ಮತ್ತು ಜೊತೆಗೆ ಇರೋವಂಥ ತಳಿಗಳನ್ನ ಕನ್ಸರ್ವ್ ಮಾಡೋದು, ಅದು ನಮ್ಮ ಮುಖ್ಯ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಪ್ರತಿ ವರ್ಷ ನಾವು ಇಂಟ್ರೊಡ್ಯೂಸ್ ಮಾಡ್ತಾನೆ ಇರ್ತೀವಿ.
ಹ್ಮ್
ಕಳೆದ 2 ವರ್ಷದಿಂದ ಒಂದು 35 ಸ್ಪೀಸೀಸ್ಗೂ ಜಾಸ್ತಿ ನಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಹ್ಮ್ ಹ್ಮ್
ನೀವು ಅದರಲ್ಲಿ ನಮ್ಮ ವೇರಿಗೇಟೆಡ್ ಅರಳಿ ಮರ ಇರ್ಬೋದು, ವೇರಿಗೇಟೆಡ್ ಆಲದ ಮರ ಇರ್ಬೋದು, ಈ ಥರದ್ದು ಸಾಕಷ್ಟು. ಮತ್ತು ಬಗನಿ ಗಿಡ ಅದು ವೇರಿಗೇಟೆಡು, ಈ ಥರದ್ದು ಇಂಟ್ರೊಡ್ಯೂಸ್ ಮಾಡಿದ್ವಿ. ಮತ್ತು ಡೆಲಿನಿಯಾ ಫಿಲಿಪೈನ್ಸ್ ಅಂತ ಒಂದು ಗಿಡ ಇದೆ ಫ್ಲವರು, ಅದು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಮೆಲಲೂಕಾ ಸ್ಪೀಸೀಸ್ ಇದೆ, ಈ ಥರ ತುಂಬ. ಆಮೇಲೆ ಬಾಟಲ್ ಬ್ರಷ್ ಅಂತ ನೀವು ಕಾಮನ್ ಆಗಿ ಕೇಳಿರ್ಬೋದು, ಅದರಲ್ಲೂ ಬೇರೆ ಬೇರೆದು ವೈಟ್ ಕಲರು, ಡಾರ್ಕ್ ರೆಡ್ಡು, ಈ ಥರದ್ದೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸಾಕಷ್ಟು ಈಗಾಗಲೇ ಬಂದಿದೆ, ಅದೆಲ್ಲ ಚೆನ್ನಾಗಿ ಬಂದಿದೆ. ಇದು 6 ವರ್ಷದ ಹಿಂದೆ ಇಂಟ್ರೊಡ್ಯೂಸ್ ಆಗಿರೋದು ನೀಲಗಿರಿ ಮರ.
ಓಕೆ. ಸೊ ಪ್ರತಿ ವರ್ಷವೂ ಕೂಡ ಇಲ್ಲಿ ಹೊಸದನ್ನ ಏನಾದರೂ ಏನು ಇಂಟ್ರೊಡ್ಯೂಸ್ ಮಾಡ್ತಾನೆ ಇರ್ತಾರೆ. ಸೊ ಇದು ಇದೀಗ ವಿಬ್ಗಯಾರ್ 7 ಕಲರ್ಸ್ ಇರುವಂತಹ ಈ ಸ್ಟೆಮ್ಮಲ್ಲಿ ಈಗಾಗಲೇ ನೀವು ಕಾಣಿಸ್ತಾ ಇರ್ಬೋದು, ನಿಮಗೆ 7 ಕಲರ್ಸ್ ಕೂಡ ಇನ್ನೇನು ಕೆಲವೊಂದಿಷ್ಟು ವರ್ಷದಲ್ಲಿ ಸಂಪೂರ್ಣವಾಗಿ ಕಾಣುತ್ತೆ. ಸೊ ಇದನ್ನು ಕೂಡ ನೋಡ್ಕೊಳ್ಳೋರು ನೋಡ್ಕೊಳ್ತಾರೆ.
ನಮ್ಮ ಹಾರ್ಟಿಕಲ್ಚರ್ ಅಸಿಸ್ಟೆಂಟು.
ಹಾಂ, ಓಕೆ, ಮಂಜುನಾಥ್ ಅಂತ ಹೇಳಿ ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ.
ನಮಸ್ತೆ ಮೇಡಮ್.
ಹಾಂ.
ನಾವು ಈ ಗಿಡನ ಜವಾಬ್ದಾರಿಯಿಂದ ನೋಡ್ಕೊಳೋದು, ನೀರು ಹಾಕ್ಸೋದು, ಯಾವುದೇ ರೋಗ ರುಜಿನ ಬರ್ದಂಗೆ ಆರೈಕೆ ಮಾಡೋದು, ಮತ್ತು ಇಲ್ಲಿ ಯಾರು ಅದಕ್ಕೆ ಗಿಡಕ್ಕೆ ತೊಂದರೆ ಮಾಡ್ದಂಗೆ ನೋಡ್ಕೊಳೋದು, ಇಲ್ಲಿನ ಕೆಲಸಗಳನ್ನ ನಿರ್ವಹಿಸೋದು ನಮ್ಮ ಕೆಲಸ madam. Thank you madam.
Okay, so ಒಟ್ಟಾರೆಯಾಗಿ ಗಿಡವನ್ನು ನೆಟ್ಟ ನಂತರ ಹೊಸದಾದ ಸ್ಪೀಶೀಸನ್ನು ಕನ್ಸರ್ವ್ ಮಾಡುವಂತಹ ಒಂದು ಕೆಲಸವನ್ನು lalbagh ಲ್ಲಿ ಮಾಡಲಾಗ್ತಾ ಇದೆ. ಸೊ ಈ ಒಂದು ಗಿಡವನ್ನು ನೆಟ್ಟ ನಂತರ ಅದರ ಸಂಪೂರ್ಣ ಒಂದು ಏನೆಲ್ಲ ಬೇಕು ಅದಕ್ಕೆ ಎಲ್ಲವನ್ನ ಕೂಡ ನೋಡ್ಕೊಳ್ತಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ಮೇಲೆ ವಿಜುವಲೈಸ್ ಮಾಡ್ತಾ ಹೋದರೆ ಬೇರೆ ಬೇರೆ ಕಲರ್ಸ್ ಕಾಣಿಸ್ತಾ ಇದೆ. ಸೊ ಈ ಒಂದು bengaluru ಇನಲ್ಲಿ rainbow tree, rainbow colour tree eucalyptus ಏನಿದೆ, ಸೊ ಹೊಸದಾಗಿ ಒಂದು 6 ವರ್ಷದ ಹಿಂದೆ ಇಂಟ್ರೊಡ್ಯೂಸ್ ಮಾಡಿರೋದು, ಇದೀಗ ಕಲರ್ಸ್ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇದೊಂದು ವಿಶಿಷ್ಟ ವಿಭಿನ್ನ ಟ್ರೀ ಅಂತಲೇ ಹೇಳ್ಬೋದು. lalbagh ಗೆ ಬಂದಂತಹ ಸಂದರ್ಭದಲ್ಲಿ ನೀವು ಇಲ್ಲಿ ಫಿಲಿಪೈನ್ಸ್ ಮತ್ತು ಇಂಡೋನೇಷ್ಯಾದಲ್ಲಿ ಹೆಚ್ಚಾಗಿ ಬೆಳೆಯುವಂತಹ ಒಂದು ಟ್ರೀಯನ್ನು ಇಲ್ಲಿ lalbagh ನಲ್ಲಿ ನೋಡ್ಬೋದು. ಕ್ಯಾಮರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾವಿ, Vijayavani, bengaluru.